ಹಲೋ, ನಮಸ್ಕಾರ. ನನ್ನ ಸೆಕೆಂಡ್ ಟೈಮ್ ಕುಕ್ಕಿಂಗ್ ವ್ಲಾಗ್ ಆಗಿರೋದ್ರಿಂದ ದಯವಿಟ್ಟು ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಇವತ್ತು ನಾನು ಮಶ್ರೂಮ್ ಬಾಫತ್ ಮಸಾಲ ಮಾಡುವ ವಿಧಾನವನ್ನು ಹೇಳಿಕೊಡ್ತಿದ್ದೇನೆ. ಮೊದಲಿಗೆ ಮಶ್ರೂಮನ್ನು ನಾವು ಚಿಕ್ಕದಾಗಿ ನಾಲ್ಕು ಪೀಸ್ ಮಾಡಿ ಇಟ್ಕೊಳ್ಬೇಕು. ಇಟ್ಟಾದ ನಂತರ ನೀರಿಗೆ ಸ್ವಲ್ಪ ಹಳದಿ ಹುಡಿ ಹಾಕಿ ಮಶ್ರೂಮನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಮಶ್ರೂಮ್ ಫ್ರೈ ಮಾಡಲು ನಾವು ಹಳದಿ ಹುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಬಾಬ್ ಹುಡಿ, ಉಪ್ಪು, ನೀರು ಹಾಕಿ ಮಶ್ರೂಮ್ ಹಾಕಿ ಮಿಕ್ಸ್ ಮಾಡಿ ಹತ್ತರಿಂದ ಹದಿನೈದು ನಿಮಿಷ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಬೇಕು. ಬಾಫತ್ ಮಸಾಲಕ್ಕೆ ಬೇಕಾಗುವ ಸಾಮಗ್ರಿಗಳು ನೀರುಳ್ಳಿ, ಶುಂಠಿ, ಟೊಮ್ಯಾಟೊ, ಬೆಳ್ಳುಳ್ಳಿ ಇವನ್ ಇವನ್ನೆಲ್ಲ ಸ್ಮಾಲ್ ಪೀಸ್ ಮಾಡಿ ಇಟ್ಕೊಳ್ಳಿ. ಒಂದು ಪ್ಯಾನಿಗೆ ಆಯಿಲ್ ಹಾಕಿ ಮಸಾಲ ಮಶ್ರೂಮಿಗೆ ಮಸಾಲ ಹಾಕಿಟ್ಟದನ್ನು ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡು ಇನ್ನೊಂದು ಬಾಜನಗೆ ಹಾಕಿ, ಇನ್ನೊಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ, ನಾನು ತೆಂಗಿನ ಎಣ್ಣೆ ತಗೊಂಡಿದ್ದೇನೆ. ಅದಕ್ಕೆ ಬೇಸೊಪ್ಪು ಹಾಕಿ, ಕಟ್ ಮಾಡಿದ ಆನಿಯನ್, ಜಿಂಜರ್ ಗಾರ್ಲಿಕ್, ಸ್ವಲ್ಪ ಉಪ್ಪು ಹಾಕಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಫ್ರೈ ಮಾಡಿ. ಫ್ರೈ ಆದ ನಂತರ ಕಟ್ ಮಾಡಿಟ್ಟದ ಇಟ್ಟಿದ್ದ ಟೊಮೆಟೊ ಹಾಕಿ, ಸೋಯಾ ಸಾಸ್ ಹಾಕಿ, ಇಲ್ಲದಿದ್ದರೆ ಸ್ಕಿಪ್ ಮಾಡಬಹುದು. ಬಾಫತ್ ಪೌಡರ್ ಹಾಕಿ ಬೇಯಿಸಿ, ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ, ಇಟ್ಟಿರುವಂತಹ ಮಶ್ರೂಮ್ನ ಮಸಾಲೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಕೊತ್ತಂಬರಿ ಸೊಪ್ಪು ಹಾಕಿ, ಇಲ್ಲಿಗೆ ಮಶ್ರೂಮ್ ಬಾಫತ್ ಮಸಾಲ ರೆಡಿಯಾಗಿದೆ. Thank you, thank you for watching. ವಿಡಿಯೋವನ್ನು ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much.